ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 46ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಎಪಿಸೋಡಲ್ಲಿ ಖಂಡಿತವಾಗ್ಲೂ ತಪ್ಪು ಯಾರು ಮಾಡಿದ್ದಾರೆ, ಯಾರು ಆಯ್ತಾ ರಾಂಗ್ ಡಿಸಿಷನ್ ತಗೊಂಡಿದ್ದಾರೆ ಎಲ್ಲವನ್ನು ಹೇಳ್ತೀನಿ ನೋಡಿ. ಈಗ ನಾನು ಗಿಲ್ಲಿ ನಟನ ಸಪೋರ್ಟ್ ಮಾಡ್ತೀನಿ, ಗಿಲ್ಲಿ ನಟ ತಪ್ಪು ಮಾಡಿದ್ರೆ ಹೇಳ್ಬಾರ್ದು ಅಂತ ಏನಿಲ್ಲ. ರಕ್ಷಿತನಿಗೆ ನಾನು ಸಪೋರ್ಟ್ ಮಾಡ್ತೀನಿ, ರಕ್ಷಿತಾ ತಪ್ಪು ಮಾಡಿದ್ರೆ ಹೇಳ್ಬಾರ್ದು ಅಂತ ಏನಿಲ್ಲ. ಯಾರು ತಪ್ಪು ಮಾಡಿದ್ರು ಕೂಡ ಆಯ್ತಾ ನಾವು ಹೇಳೇ ಹೇಳ್ತೀನಿ. ಯಾಕೆಂದರೆ ನಾವು ಯಾರಿಗೆ ಸಪೋರ್ಟ್ ಮಾಡ್ತೀವಿ, ನಾವು ಸಪೋರ್ಟ್ ಮಾಡೋರು ತಪ್ಪೇ ಮಾಡಲ್ಲ ಅಂತಿಲ್ಲ, ರಾಂಗ್ ಡಿಸಿಷನ್ ತಗೊಳಲ್ಲ ಅಂತಿಲ್ಲ. ಅವರು ಕೂಡ ಕೆಲವೊಮ್ಮೆ ತಪ್ಪು ಮಾಡ್ತಾರೆ, ಅವರು ಕೂಡ ಕೆಲವೊಮ್ಮೆ ರಾಂಗ್ ಡಿಸಿಷನ್ ತಗೊಂತಾರೆ. ಓಕೆ, ಎಪಿಸೋಡ್ ರಿವ್ಯೂಗೆ ಬರೋಣ. ಎಪಿಸೋಡ್ ರಿವ್ಯೂಗೆ ಬರೋದಕ್ಕಿಂತ ಮುಂಚೆ ನಾನು ಒಂದೇ ಒಂದು ವಿಷಯನ ನಿಮ್ಮಲ್ಲಿ ಕ್ಲಿಯರಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಬಿಗ್ ಬಾಸು ಅನ್ನೋದು ಗೇಮು. ಅಲ್ಲಿ ಇರುವಂತಹ ಕಂಟೆಸ್ಟೆಂಟ್ ಮೈಂಡಲ್ಲಿ ಏನಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅಲ್ಲಿರುವ ಕಂಟೆಸ್ಟೆಂಟ್ ಮೈಂಡಲ್ಲಿ ಏನಿದೆ, ಅವರು ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಅವರು ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಲಿ ಅಂತ ಇಷ್ಟಪಡ್ತಿದ್ದಾರೆ, ಅದು ಯಾವುದುವೇ ನಿಜವಾಗ್ಲೂ ಕೂಡ ಅವ್ರ ಮೈಂಡಲ್ಲಿರೋದು ನಮಗೆ ಗೊತ್ತಿರಲ್ಲ. ನಾವು ಬರೀ ಅವರ ಆಟ, ಅವತ್ತಿನ ಎಪಿಸೋಡಲ್ಲಿ ಏನು ನಡ್ಕೊಳ್ತಾರೆ, ಅವ್ರು ಏನು ಮಾತಾಡ್ತಾರೆ, ಅದ್ರ ಮೇಲೆ ಅಷ್ಟೇ ನಾವು ರಿವ್ಯೂ ಮಾಡೋಕ್ಕಾಗೋದು ಅಂತ ಹೇಳ್ತೀನಿ. ಓಕೆ, ಈ ಎಪಿಸೋಡಲ್ಲಿ ಏನಪ್ಪ ಅಂದರೆ ನಾಮಿನೇಟ್ ಆಗಿರುವಂತಹ ತಂಡ ಆಯಿತಾ, ಒಬ್ಬರನ್ನ ಸೇವ್ ಮಾಡಬೇಕು, ಒಬ್ರನ್ನ ನಾಮಿನೇಟ್ ಮಾಡಬೇಕು. ಅದರಿಂದನೇ ಸ್ಟಾರ್ಟ್ ಆಗುತ್ತೆ ಎಪಿಸೋಡು. ಆ ಜಗಳ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಫಸ್ಟು ಏನು ನಾಮಿನೇಟ್ ಆಗಿರುವಂತಹ ತಂಡ ಫಸ್ಟು ಆಯಿತಾ ಯಾರ ಹೆಸ್ರನ್ನ ತಗೊಳತ್ತಪ್ಪ ಅಂತಂದರೆ ಆಯಿತಾ, ಸೇವ್ ಆಗೋಕ್ಕೆ ರಾಶಿಕಾ ಅವರ ಹೆಸರು ಮತ್ತು ನಾಮಿನೇಟ್ ಆಗೋಕ್ಕೆ ಅಭಿಷೇಕ್ ಅವರ ಹೆಸರು ತಗೊಳತ್ತೆ. ಓಕೆ, ಇಲ್ಲಿ ಯಾರು ನಮ್ಮ ಕಾಕ್ರೋಚ್ ಸುಧಿ ನೇಮ್ ತಗೊಳೋದು ಇಬ್ಬರೇ ಇಬ್ಬರು. ಅದು ಯಾರ್ಯಾರಪ್ಪ ಅಂತಂದರೆ ರಕ್ಷಿತಾ ಮತ್ತು ಧ್ರುವಂತ್. ಧ್ರುವಂತ್ ಮತ್ತು ರಕ್ಷಿತಾ ಕಾಕ್ರೋಚ್ ಸುಧೀರೋ ಹೆಸರು ತಗೊಂತಾರೆ. ಕಾರಣ ಎಷ್ಟೇನೆ ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು, ಧ್ರುವಂತ್ ಮತ್ತು ರಾಶಿಕಾ ಮಧ್ಯೆ ಇರುವ ಬಿರುಕು. ಮೊನ್ನೆ ತಾನೇ ಅವರಿಬ್ಬರು ಜಗಳಾಡ್ಕೊಂಡ್ರು, ಹೊಡೆದಾಡ್ಕೊಂಡ್ರು ಆಯಿತಾ. ಹಾಗಾಗಿ ಧ್ರುವಂತ್ ಅವ್ರಿಗೆ ರಾಶಿಕಾ ಹೆಸರನ್ನ ತಗೊಳಕ್ಕೆ ಬೇಡವಾಗಿತ್ತು. ಹಾಗಾಗಿ ಇವ್ರದ್ದು ಹೆಸರು, ಯಾರ್ದು ಹೆಸರು ತಗೊಂತಾರಪ್ಪ ಅಂದರೆ ನಮ್ಮ ಕಾಕ್ರೋಚ್ ಸುಧೀರ ಹೆಸರು ತಗೊಂತಾರೆ. ಇಲ್ಲಿ ರಕ್ಷಿತಾ ಆಯಿತಾ ಕಾಕ್ರೋಚ್ ಸುಧಿ ಅವ್ರ ಹೆಸರು ತಗೊಂತಾರೆ, ರಾಶಿಕನ ಹೆಸರನ್ನ ತಗೊಳಲ್ಲ. ಕಾರಣ ಇಷ್ಟೇನೆ ಆಯಿತಾ, ರಾಶಿಕಾ ಸ್ವಲ್ಪ ರೂಡಾಗಿ ಮಾತನಾಡಿದ್ರು ಆಯಿತಾ, ರಕ್ಷಿತನ ಕನ್ವಿನ್ಸ್ ಮಾಡಲಿಲ್ಲ. ಅಂದರೆ ರಕ್ಷಿತನ್ನ ಕನ್ವಿನ್ಸ್ ಮಾಡ್ದೇನೆ ರಾಶಿಕಾ ತುಂಬ ರೂಡಾಗಿ ತುಂಬ ಒಂಥರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಮಾಡ್ಬಿಟ್ಟು ಮಾತಾಡಿದ್ದು ರಕ್ಷಿತನ್ಗೆ ಇಷ್ಟ ಆಗಲಿಲ್ಲ. ನೋಡು, ನಾ ರಿಕ್ವೆಸ್ಟ್ ಮಾಡೋಕ್ಕೂ ಆಯಿತಾ ರೂಡಾಗಿ ಮಾತಾಡಿ ಆಯಿತಾ ಕಮೆಂಟ್ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತೇಳಿ ರಕ್ಷಿತಾ ಏನು ಮಾಡ್ತಾರೆ, ಇಲ್ಲ ನನಗೆ ರಾಶಿಕಾ ಅವರು ಕನ್ವಿನ್ಸ್ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ, ಅವ್ರು ಆ ಥರ ಇಲ್ಲ, ಅವ್ರು ಮಾತಾಡೋ ರೀತಿನೇ ಸರಿ ಇಲ್ಲ ಅಂತೇಳಿ ಯಾರನ್ನ ಕಾಕ್ರೋಚ್ ಸುಧಿನ ಅವರು ಸೇವ್ ಆಗೋಕ್ಕೆ ಸೆಲೆಕ್ಟ್ ಮಾಡ್ತಾರೆ. ನನ್ನನ್ನು ಕೇಳೋದಾದರೆ ಕಾಕ್ರೋಚ್ ಸುಧಿ ಸೇವ್ ಆಗೋಕ್ಕೆ ಬೆಸ್ಟ್ ಆಪ್ಷನ್ ಅಂತ ನನ್ನನ್ನು ಕೇಳೋದಾದರೆ 100% ಇಲ್ಲ ಅಂತ. 100% ಇಲ್ಲ. ಯಾಕೆ ಕಾಕ್ರೋಚ್ ಸುಧಿ ಸೇವ್ ಆಗಬೇಕು? ಗೇಮ್ ಆಡಿದ್ರಾ? ಗೇಮ್ ಆಡಿದ್ರ ಹೇಳಿ?
ಗೇಮ್ ಆಡ್ಲಿಲ್ಲ ಅವರು. ಗೇಮ್ ಆಡಿದವ್ರು ಯಾರು? ರಾಶಿಕಾ, ಅಶ್ವಿನಿ ಗೌಡ, ಜಾನ್ವಿ. ಮತ್ತೆ ಆಯ್ತಾ ಧ್ರುವಂತು ಗೇಮ್ ಆಡಿದ್ರು. ಧ್ರುವಂತು ಅದರಲ್ಲಿ 100% ಕೊಡಲಿಲ್ಲ, ಧ್ರುವಂತು ಫೇಲ್ ಆದರು, ಗೇಮ್ ಆಡೋಕ್ಕಾಗಲಿಲ್ಲ. ಬಟ್ ಕರೆಕ್ಟಾಗಿ ಗೇಮ್ ಆಡಿದವ್ರು ಯಾರು? ರಾಶಿಕಾ, ಅಶ್ವಿನಿ ಗೌಡ ಮತ್ತು ಜಾನ್ವಿ, ಮೂರು ಜನ ಗೇಮ್ ಆಡಿದ್ರು. ಅಟ್ಲೀಸ್ಟು ಜಾನ್ವಿನ ಸೇವ್ ಮಾಡ್ಬೋದಿತ್ತು ಅಲ್ವಾ? ಅಟ್ಲೀಸ್ಟ್ ಜಾನ್ವಿ ಹೆಸರು ತಗೋಬೋದಿತ್ತು ಅಲ್ವಾ? ಬೆಸ್ಟ್ ಆಪ್ಷನ್ ಇತ್ತು, ಜಾನ್ವಿ ಹೆಸರು ತಗೋಬೋದಿತ್ತು, ಅವಳು ಗೇಮ್ ಆಡೋದು. ಅಶ್ವಿನಿ ಗೌಡ ಹೆಸರನ್ನೇ ತಗೋಬೋದಿತ್ತು, ಬಟ್ ತಗೊಳ್ಳಿಲ್ಲ. ನನಗೆ ಕಾಕ್ರೋಚ್ ಸುಧಿ ಅವ್ರ ಹೆಸರು ತಗೊಂಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಯಾಕೆಂತಂದ್ರೆ ಕಾಕ್ರೋಚ್ ಸುಧಿ ಸೇಫ್ ಗೇಮರ್, ಅವ್ನು ತುಂಬ ಸೇಫಾಗಿ ಗೇಮ್ ಆಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ ಕಾಕ್ರೋಚ್ ಸುಧಿ ಅವರು. ನನಗೆ ಇಷ್ಟ ಆಗಲಿಲ್ಲ. ಓಕೆ, ನನಗೆ ನೋಡ್ರಿ, ನನಗೇನು ಅನ್ನೋದು ನಾನು 100% ನಾನು ಹೇಳ್ತೀನಿ. ಯಾಕೆಂದ್ರೆ ಕಾಕ್ರೋಚ್ ಸುಧಿ ಅಲ್ಲಿ ಡಿಸರ್ವೇ ಇಲ್ಲ. ಕಾಕ್ರೋಚ್ ಸುಧಿ ಎಲ್ಲಿ ಗೇಮ್ ಆಡಿದ್ದಾರೆ? ಗೇಮ್ ಮಾಡಿದವ್ರ ಹೆಸರು ತಗೋಬೇಕಿತ್ತು, ಗೇಮ್ ಆಡಿ ಗೇಮಿಗೆ ಕಷ್ಟಪಟ್ಟವ್ರ ಹೆಸರು ತಗೋಬೇಕಿತ್ತು, ತಗೊಳ್ಳಿಲ್ಲ. ಓಕೆ, ಯಾರನ್ನ ನಾಮಿನೇಟ್ ಮಾಡಬೇಕು, ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಬಂದಾಗ ಆಯ್ತಾ, ಫಸ್ಟು ಎಲ್ಲರ ಆಯ್ಕೆ ಬಂದ್ಬಿಟ್ಟು ಅಭಿಷೇಕ್ ಆಯ್ತಾ. ಅಭಿಷೇಕನ್ನ ನಾಮಿನೇಟ್ ಮಾಡೋದು, ಯಾಕಂದರೆ ಸೇಫ್ ಗೇಮ್ ಆಡ್ತಾ ಇದ್ದಾನೆ, ಏನಂತ ಎಫೆಕ್ಟಿವ್ ಆಗಿ ಏನಿಲ್ಲ, ಹಂಗಾಗಿ ಅಭಿಷೇಕನ್ನ ನಾಮಿನೇಟ್ ಮಾಡಬೇಕು ಅಂತಿತ್ತು. ಆದರೆ ರಕ್ಷಿತಾ ಕೊನೆ ಮೂಮೆಂಟಲ್ಲಿ ನನಗೆ ಅಭಿಷೇಕ್ ಇಲ್ಲ, ನನಗೆ ರಘು ಇಲ್ಲ ಸೂರಜ್ ಅಂತ ಬಂತು, ಸರಿಯಾ? ಆದರೆ ರಕ್ಷಿತಾ ಕಡಾಖಂಡಿತವಾಗಿ ನನಗೆ ರಘು ಅಂತಾನೆ ಹೇಳ್ತಾ ಇದ್ರು. ಅಲ್ಲೆಲ್ಲರೂ ಹೇಳ್ತಾ ಇದ್ರು ರಘು ಬೇಡ, ರಘು ಏನಕ್ಕೆ ಅಂತ. ನನ್ನನ್ನು ಕೇಳೋದಾದ್ರೂ ನಾನು ಅದೇ ಹೇಳೋದು, ರಘು ಏನಕ್ಕೆ? ರಕ್ಷಿತಾ, ಈ ಒಂದು ಡಿಸಿಷನ್ನಲ್ಲಿ ನೀನು ತಪ್ಪು ಮಾಡಿದಿ, you are wrong ನೀನು ಆಯ್ತಾ. ನಮ್ಮ ಗಿಲ್ಲಿ ವಂಶದ ಕುಡಿ, ನಮ್ಮ ಗಿಲ್ಲಿನೇ ಹೇಳಿದಾರೆ, ಇದು ನಮ್ಮ ಗಿಲ್ಲಿ, ಇದು ಗಿಲ್ಲಿ ವಂಶದ ಕುಡಿ ರಕ್ಷಿತಾ, ಅಷ್ಟು ಈಸಿಯಾಗಿ ಬಗ್ಗಲ್ಲ ಯಾರ ಹತ್ರನೂ. ಅದೆಲ್ಲ ಸರಿ, ಸೂಪರು, ನೀನು ಯಾರಿಗೂ ಬಗ್ಗಲ್ಲ, ಆರ್ಗ್ಯೂ ಮಾಡ್ತೀಯ, ನಿನ್ನ ಸ್ಟ್ಯಾಂಡ್ ಮೇಲೆ ನೀನು ನಿಂತ್ಕೊಂತೀಯ, ಅದೆಲ್ಲದೂ ಸೂಪರ್ ರಕ್ಷಿತಾ, ನಾನು ಅದ್ರ ಬಗ್ಗೆ ಹೇಳಲ್ಲ. ಬಟ್ ನೀನು ತಗೊಂಡು ಡಿಸಿಷನ್ ತಪ್ಪು. ರಘು ವೈ, ರಘು ಏನೋ ಕೇಳು ರಕ್ಷಿತಾ. ರಘು ಬಂದಕ್ಕಿಂತ ಕಂಟಿನ್ಯೂಸ್ ಆಗಿ ಗೇಮ್ ಆಡ್ತಾ ಇದ್ದಾರೆ, ಎಲ್ಲ ಆಕ್ಟಿವಿಟೀಸಲ್ಲಿ ಇದ್ದಾರೆ. ಅವರು ನನ್ನ ಪ್ರಕಾರವಾಗಿ ಟಫೆಸ್ಟ್ ಕಂಟೆಸ್ಟೆಂಟು ಮತ್ತು ಆನೆಸ್ಟ್ ಮನುಷ್ಯ. ಎಲ್ಲೂ ಕೂಡ ಪಾರ್ಶಾಲಿಟಿ ಇಲ್ಲ ರಘು ಹತ್ರ. ರಘು ಹತ್ರ ಎಲ್ಲೂ ಪಾರ್ಶಾಲಿಟಿ ಇಲ್ಲ, ಎಲ್ಲೂ ಕೂಡ ಅವರು ಆಯ್ತಾ ಬ್ಯಾಕ್ ಪಿಚಿಂಗ್ ಮಾಡೋದಾಗ್ಲಿ ಒಬ್ರು ಪರ ವಹಿಸ್ಕೊಳೋದಾಗ್ಲಿ ಮಾಡಲ್ಲ ಅವರು. ಅವ್ರು ಆ್ಯಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ರಕ್ಷಿತನ ಪರವಾಗಿ ಎಷ್ಟೋ ಸರಿ ರಘು ಅವ್ರು ಮಾತನಾಡಿದ್ದಾರೆ ಆಯ್ತಾ. ಅದಲ್ಲದೆ ಗೇಮ್ನ ತುಂಬ ಚೆನ್ನಾಗಿ ಆಡಿದರೆ ಒಂದು best wild card entry Raghu ಅಂತ ಹೇಳ್ತೀನಿ. ರಘುನ ಯಾಕೆ ನಾಮಿನೇಟ್ ಮಾಡೋಕ್ಕೆ ರಕ್ಷಿತಾ ಹಠ ಇಡೋದು ಅಂತ ಗೊತ್ತಿಲ್ಲ. ರಕ್ಷಿತಗೆ ಕನ್ಫ್ಯೂಸ್ ಆಗಿದೆ ಅನ್ನೋದು ನನಗೆ ಇಲ್ಲಿ ಓಪನ್ ಆಗಿ ಗೊತ್ತಾಗ್ತಿದೆ. ರಕ್ಷಿತಾ ಸ್ವಲ್ಪ ಕನ್ಫ್ಯೂಸ್ ಆದ್ಲಾ, ರಕ್ಷಿತನ್ಗೆ ಏನೋ ಅವ್ರ ಕನ್ಫ್ಯೂಷನ್ನಲ್ಲಿ ಈ ಥರ ಡಿಸಿಷನ್ ತಗೊಂಡ ಗೊತ್ತಿಲ್ಲ. ಕೊನೆಗೆ ನಮ್ಮ ಬಿಗ್ ಬಾಸ್ ಏನು ಮಾಡ್ತಾರೆ, ನೀವು ಇನ್ನು ಫ್ಯೂ ಮಿನಿಟ್ಸಲ್ಲಿ ನೀವೇನು ನಿರ್ಧಾರ ಮಾಡಲಿಲ್ಲ ಅಂತಂದರೆ ನಿಮಗೆ ಕೊಟ್ಟಂತಹ ಈ ಆಪರ್ಚುನಿಟಿನ ನಾನು ವಾಪಸ್ ತಗೊಂತೀನಿ ಅಂತ ಬಿಗ್ ಬಾಸು ಶಾರ್ಪಾಗಿ ಕಡಾಖಂಡಿತವಾಗ್ಲಿ ಒಂದು ಆರ್ಡರ್ ಮಾಡಿಬಿಡ್ತಾರೆ. ಆಗ ಅಶ್ವಿನಿ ಗೌಡನಿಗೆ ಭಯ ಆಗುತ್ತೆ, ಅಯ್ಯಯ್ಯೋ ಸಿಕ್ಕಿರೋ ಆಪರ್ಚುನಿಟಿನ ಕಳ್ಕೊಂಡ್ರೆ ನಾವು ಇಷ್ಟೆಲ್ಲ ಒದ್ದಾಡಿದ್ದು ಏನಕ್ಕೆ ಅನ್ನೋದು ಅಶ್ವಿನಿ ಗೌಡನ ತಲೆಗೆ ಬರುತ್ತೆ. ಅವಾಗ ಅಶ್ವಿನಿ ಗೌಡ ಏನು ಮಾಡ್ತಾರೆ, ಆಯ್ತಮ್ಮ ರಕ್ಷಿತಾ ನೀನು ಏನು ಹೇಳ್ತಿದ್ಯಾ, ಓಕೆ ನಿಂದೇ ಕುರಿ ಮುಂದೆ ಹೋಗ್ಲಿ ಆಯ್ತಾ, ನಿಂದೇ ಆಯ್ತಾ ಎಂಥದ್ದು ನಿಂದೇ ಓರಿ ಮುಂದೆ ಹೋಗ್ಲಿ, ನಮ್ಮ ಹಸುನೇ ಹಿಂದೆ ಬರುತ್ತೆ ಅಂತೇಳಿ ರಕ್ಷಿತನ್ನ ಏನು ರಕ್ಷಿತ ಆಯ್ಕೆ ಮಾಡಿರ್ತಾರಲ್ಲ ಕಾಕ್ರೋಚ್ ಸುಧಿ ಮತ್ತು ರಘು ಅವ್ರನ್ನ ಆಯ್ಕೆ ಮಾಡ್ತಾರೆ. ಅಂದರೆ ಸೇವ್ ಮಾಡೋಕ್ಕೆ ಕಾಕ್ರೋಚ್ ಸುಧಿ ಮತ್ತು ನಾಮಿನೇಟ್ ಮಾಡೋಕ್ಕೆ ರಘು ಅವ್ರನ್ನ ಆಯ್ಕೆ ಮಾಡ್ತಾರೆ. ಆದರೆ ಇದು ಸರಿಯಾ ಅಂತ ಕೇಳೋದಾದ್ರೆ ಅಶ್ವಿನಿ ಗೌಡ ಮಾಡಿದ್ದು ಯಾಕೆ ಸರಿ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಅಶ್ವಿನಿ ಗೌಡ ಈ ಪಟಾಪಟ ನಿರ್ಧಾರ ತಗೊಂಡಂಗೆ ಅಶ್ವಿನಿ ಗೌಡನೂ ಕೂಡ ಹಠ ಹಿಡಿದು ಕೂತಿದ್ದಿದ್ರೆ ಆ ಆಪರ್ಚುನಿಟಿ ಅವ್ರ ಕೈ ತಪ್ಪು ಹೋಗಿರೋದು. ಹಾಗಾಗಿ ಅಶ್ವಿನಿ ಗೌಡ ರಕ್ಷಿತಾ ಏನು ಹೇಳ್ತಾರೆ ಅದನ್ನು ಕೇಳಿಬಿಟ್ಟು ರಕ್ಷಿತಾ ಹೇಳಿದಂತಹ ಎರಡು ಹೆಸರುಗಳನ್ನ ಅವರು ನಮ್ಮ ಬಿಗ್ ಬಾಸಿಗೆ ಸಜೆಸ್ಟ್ ಮಾಡ್ತಾರೆ. ಬಟ್ ಇಲ್ಲಿ ರಕ್ಷಿತಾ ತಗೊಂಡಿದ್ದ ನಿರ್ಧಾರ ಸರಿನಾ ಅಂತ ಕೇಳೋದಾದ್ರೆ ತಪ್ಪು. ಯಾಕೆ ಅಂತಂದ್ರೆ ರಕ್ಷಿತಾ ಸ್ವಲ್ಪ ಕನ್ಫ್ಯೂಸ್ ಆಗಿ ರಕ್ಷಿತಾ ಸ್ವಲ್ಪ ರಾಂಗ್ ಡಿಸಿಷನ್ ತಗೊಂಡ್ರ ಅಂತ ನನಗೆ ಅನ್ನಿಸ್ತಾ ಇದೆ. ನಂಗೆ ಗೊತ್ತಿಲ್ಲ, ನನಗೆ ನಾನು ನಿಮ್ಮ ಮೇಲೆ ಬಿಡ್ತಾ ಇದ್ದೀನಿ, ನನಗೆ ಅನ್ನಿಸ್ತಾ ಇದೆ ರಾಂಗ್ ಡಿಸಿಷನ್ ತಗೊಂಡ್ರ ಅಂತ. ರಕ್ಷಿತಾ ಒಂದು ತಿಳ್ಕೊ ರಕ್ಷಿತಾ, ನಿನಗೆ ಏನು ಅನಿಸುತ್ತೆ ಅದನ್ನು ಹೇಳೋದು ತಪ್ಪಿಲ್ಲ, ಆದರೆ ನೀನೂ ಕೂಡ ಕೆಲವೊಮ್ಮೆ ಥಿಂಕ್ ಮಾಡಬೇಕು ಆಯಿತಾ. ಯಾಕೆ ಅಂತಂದರೆ ಯಾವುದು ಸರಿ ಯಾವುದು ತಪ್ಪು, ಯಾಕೆಂದರೆ ನಿನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ ರಘು ಅವರು, ನಿನ್ನ ಸಪೋರ್ಟಿಗೆ ತುಂಬ ಸರಿ ನಿಂತಿದ್ದಾರೆ. ಅದಕ್ಕೆ ಸ್ವಲ್ಪ ಥಿಂಕ್ ಮಾಡು, ರಾಂಗ್ ಡಿಸಿಷನ್ ತಗೊಳಕ್ಕೆ ಹೋಗಬೇಡ. ಕೆಲವೊಮ್ಮೆ ಏನು ಗೊತ್ತಾ, ನಾವು ಜಿದ್ದಿಗೆ ಬಿದ್ದಾಗ ಸೇಡಿಗೆ ಬಿದ್ದಾಗ ಈ ಥರ ರಾಂಗ್ ಡಿಸಿಷನ್ ತಗೊಳ್ತೀವಿ, ಅದು ನಿಜವಾಗ್ಲೂ ನಮಗೆ ಬ್ಯಾಕ್ ಫೈರ್ ಆಗುವಂತಹ ಒಂದು ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ತೀನಿ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ ರಕ್ಷಿತಂದು, ಬಟ್ ನಿನ್ನೆ ಅವರು ರಘು ಅವರ ಆಯ್ಕೆ ಮಾಡಿದ್ದು ತುಂಬ ತಪ್ಪು, ಇದು ನನಗನ್ಸಿದ್ದು. ಓಕೆ, ಅದೆಲ್ಲ ಆದ ನಂತರ ಮತ್ತೆ ಆಯಿತಾ ಇದು ತಣ್ಣಗಾಗುವ ಲಕ್ಷಣವೇ ಕಾಣಲ್ಲ. ರಕ್ಷಿತ ಯಾರು ರಾಶಿಕಾ ಕೂಗಾಡ್ತಾಳೆ, ಅಯ್ಯೋ ಹಾಗೆ ಹೀಗೆ, ರಕ್ಷಿತ್ ಏನೋ ರಕ್ಷಿತನ್ಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ ರಾಶಿಕಾ. ರಕ್ಷಿತನ ಮೈಯೆಲ್ಲ ವಿಷನೇ, ರಕ್ಷಿತಾ ಪಾಯ್ಸನ್ನು ಅಂದರೆ ರಕ್ಷಿತಾ ಪಾಯ್ಸನ್ ಅನ್ನೋದನ್ನು ರಾಶಿಕಾ ಹೇಳ್ತಾಳೆ. ನನಗೆ ಗೊತ್ತಿಲ್ಲ ರಾಶಿಕನೂ ಅಷ್ಟು ಪಾಯ್ಸನ್ನ ಅಂತ ರಕ್ಷಿತಾ ಕೇಳಿದರೆ ಖಂಡಿತವಾಗ್ಲೂ ಇಲ್ಲ ಅಂತೀನಿ. ಅದಾದಮೇಲೆ ತುಂಬ ಕೂಗಾಡ್ತಾರೆ. ಅದಾದಮೇಲೆ ನಮ್ಮ ಅಭಿಷೇಕ್ ಅವರು ರಕ್ಷಿತಾ ಮಾತಾಡೋಕ್ಕೆ ಅಂತ ಹೊರಗಡೆ ಕೂತಿರ್ತಾರೆ. ಆಗ ರಿಷಾ ಗೌಡ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ಅವಾಗ ರಕ್ಷಿತಾ ಹೇಳ್ತಾಳೆ, ಇಲ್ಲ ಇವರೆಲ್ಲರೂ ನಿಮ್ಮ ಹೆಸ್ರನ್ನೇ ತಗೊಂಡಿದ್ದು, ನಾನು ತಗೊಳ್ಳಿಲ್ಲ ನಿಮ್ಮ ಹೆಸ್ರು ಅಂತ. ಅವಾಗ ಇವಳಿಗೆ ಸಿಟ್ಟು ಬರುತ್ತೆ ರಿಷಾ ಗೌಡನಿಗೆ, ಕೂಗಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಂಗೆ ಅರ್ಥ ಆಗ್ತಿಲ್ಲ, ರಿಷಾ ಗೌಡ ಅವಳು ಆನೆಸ್ಟಾಗಿ ಹೇಳ್ತಿದ್ದಾಳೆ ತಾನೆ, ನೀವು ಅಭಿಷೇಕ್ ಹೆಸರು ತಗೊಂಡಿದ್ದು ನಿಜ ತಾನೆ, ಬಟ್ ನೀವು ಯಾಕೆ ಅದನ್ನು ಅಲ್ಲಿ ಉಲ್ಟಾ ಹೊಡಿಯೋಕೆ ನೋಡಿದರೆ ಅದಕ್ಕೆ ರಕ್ಷಿತಕ್ಕೆ ಸಿಟ್ಟು ಬರುತ್ತೆ, ಎದ್ದು ಹೋಗ್ತಾಳೆ ಒಳಗಡೆ. ಆಮೇಲೆ ಅಲ್ಲಿ ಕಾಮಿಡಿ ನಡೆಯುತ್ತೆ, ನಮ್ಮ ಯಾರು ಗಿಲ್ಲಿ ನಟ ಅವರೆಲ್ಲ ಕಾಮಿಡಿ ಮಾಡ್ತಾರೆ. ಆಮೇಲೆ ನಮ್ಮ ಕಾವ್ಯ ರಕ್ಷಿತನ ಬುದ್ಧಿ ಹೇಳ್ತಾಳೆ, ಓಕೆ ನೀನು ಮಾತಾಡೋದು ಸರಿ, ಎಲ್ಲದೂ ಸರಿ, ಬಟ್ ನೀನು ತೊಗೊಂಡ ಡಿಸಿಷನ್ಗಳು ನಿರ್ಧಾರಗಳನ್ನ ಸ್ವಲ್ಪ ಯೋಚನೆ ಮಾಡಿ ತಗೋ ಅನ್ನೋದನ್ನು ನಮ್ಮ ರಕ್ಷಿತ ತುಂಬ ನಮ್ಮ ಕಾವ್ಯ ರಕ್ಷಿತನಿಗೆ ತುಂಬ ಚೆನ್ನಾಗಿ ಬುದ್ಧಿ ಹೇಳ್ತಾಳೆ. ಅದಾದ ನಂತರ ನಮ್ಮ ರಘು ಅವರು ನಾಮಿನೇಟ್ ತಂಡಕ್ಕೆ ಬರ್ತಾರೆ.
ಆಮೇಲೆ ನಮ್ಮ ಸುಧೀರ್ ಅವರು ಸೇವ್ ತಂಡಕ್ಕೆ ಸೇವ್ ಆಗಿರೋವ್ರ ಜೊತೆ ಆ ತಂಡಕ್ಕೆ ಬರ್ತಾರೆ. ಗೇಮ್ ಕೊಡ್ತಾರೆ. ಒಂದು ಇದನ್ನ ಅಂದರೆ ಬಾಲ್ ಅಂದರೆ ಒಂದು ಬಾಕ್ಸ್ ಥರನ ಒಂದು ಅದೇ ಒಂದು ಸ್ಕ್ವಯರ್ ಬಾಕ್ಸನ್ನು ಅಲ್ಲಿ ಇಟ್ಬಿಟ್ಟು ಒಂದು ರೌಂಡ್ ಇದಿರುತ್ತೆ, ಎಲ್ಲರೂ ಹಗ್ಗ ಕಟ್ಕೊಂಡು ನಿಂತ್ಕೋಬೇಕು. ಅದ್ರ ಮೇಲೆ ಒಂದೊಂದನ್ನು ಜೋಡಿಸಿ ಬ್ಯಾಲೆನ್ಸ್ ಅಂದರೆ ಒಂದು ಬ್ಯಾಲೆನ್ಸ್ ಗೇಮು, ಅಂದರೆ ರೋಪಲ್ಲಿ ಹಿಡ್ಕೊಂಡು ಬ್ಯಾಲೆನ್ಸ್ ಗೇಮು ಅದರಲ್ಲಿ ಜೋಡಿಸ್ಬೇಕು, ಅದು ಬಿದ್ದೋಗ್ಬಾರ್ದು, ಆ ಥರ ಗೇಮ್ ಕೊಡ್ತಾರೆ. ನೋಡಿದ್ರೆ ನಮ್ಮ ಗಿಲ್ಲಿ ಗಾಚಾರನೋ ಏನೋ ಗೊತ್ತಿಲ್ಲ, ನಮ್ಮ ಗಿಲ್ಲಿ ನಟ ಯಾವ ಟೀಮಲ್ಲಿ ಇರ್ತಾರೆ ಆ ಟೀಮ್ ಸೋಲುತ್ತೆ. ಗಿಲ್ಲಿ ನಟನಿಗೆ ಅದೊಂಥರ ತಲೆ ಕೆಡೋಗ್ಬಿಡುತ್ತೆ. ಅವಾಗ ಗಿಲ್ಲಿ ನಟ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ನಾನು ಟೀಮಲ್ಲಿದ್ದರೆ ಸೋಲ್ತೀನಿ ಅಂತ, ಯಾಕೋ ಏನೋ ನನಗೂ ಹಂಗೆ ಅನ್ನಿಸ್ತದೆ, ನಾನು ಯಾವ ಟೀಮಲ್ಲಿದ್ದರೆ ಸೋಲ್ತೀನಿ ಅಂತ ಅವನಿಗೆ ಒಂಥರ ಗಿಲ್ಲಿ ನಟನಿಗೆ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಆಯಿತಾ, ಕೆಲವೊಂದು ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯಗಳು ನಡೀತಾ ಇರ್ತವೆ, ಕೆಲವೊಂದು ಗಿಮಿಕ್ಸ್ ನಡೀತಾ ಇರ್ತವೆ. ಯಾವ ಕಂಟೆಸ್ಟೆಂಟಿಗೆ ಯಾವ ಕಂಟೆಸ್ಟೆಂಟು ಇಷ್ಟ ಇಲ್ಲ ಅನ್ನೋದು ನಮ್ಗಷ್ಟು ಈಸಿಯಾಗಿ ಗೊತ್ತಿಲ್ಲ. ನಾನು ಅದೇ ಹೇಳ್ತಿದ್ದೀನಲ್ವ ಇವರೇ, ನಾವು ಕಂಟೆಸ್ಟೆಂಟುಗಳ ಮೈಂಡನ್ನು ರೀಡ್ ಮಾಡೋಕ್ಕಾಗೋದೇ ಇಲ್ಲ. ಯಾವ ಕಂಟೆಸ್ಟೆಂಟ್ ಮೈಂಡಲ್ಲಿ ಏನಿದೆ, ಯಾವ ಕಂಟೆಸ್ಟೆಂಟು ನಿಜವಾಗಲೂ ಕೂಡ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗಲಿ ಅಂತ ಅವರು ಆಸೆ ಪಡ್ತಿದ್ದಾರೆ ಅಂತೇಳಿ ನಾವು ಕಂಟೆಸ್ಟೆಂಟ್ಗಳ ಮೈಂಡನ್ನು ನಾವು ರೀಡ್ ಮಾಡೋಕ್ಕಾಗೋದೇ ಇಲ್ಲ. ಯಾಕೆ ಅಂತಂದರೆ ಇದೊಂದು ರಿಯಾಲಿಟಿ ಶೋ, ಇಲ್ಲಿ ಒನ್ ಮ್ಯಾನ್ ಶೋ, ಒಬ್ಬರೇ ವಿನ್ ಆಗೋದು, ಒಬ್ಬರಿಗೆ ಕಪ್ ಸಿಗೋದು, ಒಬ್ಬರಿಗೆ ದುಡ್ಡು ಸಿಗೋದು. ಹಾಗಾಗಿ ಅವ್ರು ಯಾವ ರೀತಿ ಪ್ಲೇ ಮಾಡ್ತಾ ಇದ್ದಾರೆ, ಯಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸೋಕೆ ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ನಮಗೆ ಗೊತ್ತಾಗಲ್ಲ. ಹೋಗ್ತಾ ಹೋಗ್ತಾ ನಾನು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಆಯಿತಾ. ಇಲ್ಲಿ ಯಾರು ತಪ್ಪು ಮಾಡಿದ್ರು ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಯಾಕೆ ಗೊತ್ತಾ, ಇಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ಹಂಗಂತ ಹೇಳ್ಬಿಟ್ಟು ಅವ್ರು ತಪ್ಪು ಮಾಡಿದ್ದನ್ನು ನಾವು ಹೇಳಲ್ಲ ಅಂತಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ. ಆಮೇಲೆ ಗಿಲ್ಲಿ ನಟನಿಗೆ ನನ್ನ ಒಂದು ಕಳಕಳೆಯ ಮನವಿ ಏನು ಗೊತ್ತಾ, ಗಿಲ್ಲಿ ನಟನಿಗೆ ಪ್ಲೀಸ್ ಗಿಲ್ಲಿ, ನೀನು ಗೇಮ್ ಆಡೋತ್ತಿಗೆ ಗೇಮನ್ನು ತುಂಬ ಗಮನ ಇಟ್ಟಾಡು. ನೀನು ಪ್ರತಿ ಸರಿಯೂ ಗೇಮನ್ನು ನೀನು ಸೋಲ್ತಾ ಇದ್ದರೆ, ನಿನ್ನಿಂದ ಗೇಮ್ ಸೋಲ್ತಾ ಇದ್ದರೆ ಖಂಡಿತವಾಗ್ಲೂ ಅದು ಎಲ್ಲೋ ಒಂದಿನ ನಿನಗೆ ಬ್ಯಾಕ್ ಫೈರ್ ಆಗುತ್ತೆ. ಹಾಗಾಗಿ ಗೇಮನ್ನು ತುಂಬ ಗಮನ ಇಟ್ಟು ಗೇಮ್ ಆಡು ಅಂತೀನಿ. ಕಾವ್ಯ ಕೂಡ ಅದನ್ನು ತುಂಬ ಚೆನ್ನಾಗಿ ಹೇಳ್ತಾಳೆ ಗಿಲ್ಲಿ ನಟನಿಗೆ, ಎಲ್ಲದರಲ್ಲೂ ತಮಾಷೆ ಮಾಡಬೇಡ ಗಿಲ್ಲಿ, ಸ್ವಲ್ಪ ಗೇಮ್ ಕಡೆ ಗಮನ ಕೊಡು. ಗೇಮನ್ನು ಅವರು ಈಗ ಒಂದು ಆರ್ಟ್ ಡಿಪಾರ್ಟ್ಮೆಂಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಷ್ಟೋ ಕಾರ್ಮಿಕರು ಅದ್ರ ಕೆಲಸ ಮಾಡ್ತಾರೆ. ಒಂದು ಆರ್ಟ್ ಡಿಪಾರ್ಟ್ಮೆಂಟು ಒಂದು ಗೇಮಿನ ಸೆಟ್ ಹಾಕಬೇಕು ಅಂದರೆ ರಾತ್ರಿ ಇಡೀ ಅವರು ಕೆಲಸ ಮಾಡಿ ವರ್ಕ್ ಮಾಡಿ ಒಂದು ಗೇಮಿನ ಸೆಟ್ ಹಾಕ್ತಾರೆ. ಆ ಗೇಮ್ ಹಾಳಾಗಬಾರ್ದು ಆಯಿತಾ. ಆ ಗೇಮು ಅಟ್ಲೀಸ್ಟ್ ಏನು ಗೊತ್ತಾ, ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಆ ಗೇಮನ್ನ ಆಡೋದ್ರ ಕಡೆ ನೋಡಬೇಕು ಅಂತೀನಿ. ನನ್ನ ಎಪಿಸೋಡ್ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.